ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕರ್ನಾಟಕ ಸರ್ಕಾರ ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರ ಕಚೇರಿ, ನೃಪತುಂಗ ರಸ್ತೆ, ಬೆಂಗಳೂರು ವತಿಯಿಂದ ಮಹತ್ವದ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅಂದರೆ RTE ಅರ್ಜಿ ಸಲ್ಲಿಸುವ ದಿನಾಂಕವನ್ನು ವಿಸ್ತರಣೆ ಮಾಡಲಾಗಿದೆ. ಹಾಗಾದರೆ ಎಲ್ಲಿವರೆಗೆ ವಿಸ್ತರಣೆ ಮಾಡಲಾಗಿದೆ ನೋಡಿ, ಏನಿದೆ ಇಲ್ಲಿ 22/4/2024 ಎಂದು ಮೊದಲು ನಿಗದಿಪಡಿಸಲಾಗಿತ್ತು. ಈ ಒಂದು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 22/4/2024 ಎಂದು ನಿಗದಿಪಡಿಸಲಾಗಿತ್ತು. ಆದರೆ ಉಪನಿರ್ದೇಶಕರುಗಳಿಂದ ಸ್ವೀಕೃತಗೊಂಡ ಮನವಿಗಳ ಮೇರೆಗೆ ಅರ್ಜಿ ಸಲ್ಲಿಸುವ ಅವಧಿಯನ್ನು ದಿನಾಂಕ 20/5/2024ರವರೆಗೆ ವಿಸ್ತರಣೆ ಮಾಡಲಾಗಿದೆ. ಈ ಒಂದು ಪರಿಷ್ಕೃತ ವೇಳಾಪಟ್ಟಿಯನ್ನು ಕೂಡ ತಿಳಿಸಿದ್ದಾರೆ. ಅದರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಮಹತ್ವದ ಈ ಒಂದು ಮಾಹಿತಿಯನ್ನು ಸಂಪೂರ್ಣವಾಗಿ ನೋಡಿ. ಆಲ್ರೆಡಿ ನಾನು RTE ಬಗ್ಗೆ ಎಷ್ಟು ಆ ಒಂದು ಮಗುವಿನ ಹುಟ್ಟಿದ ದಿನಾಂಕ ಎಷ್ಟಿರಬೇಕು, ಏನೆಲ್ಲ ದಾಖಲಾತಿಗಳು ಬೇಕಾಗುತ್ತೆ, ಬಹಳಷ್ಟು ಪೋಷಕರು ಕಮೆಂಟ್ಸ್ ಕೂಡ ಮಾಡಿದ್ದಾರೆ, ಅದಕ್ಕೆ ರಿಪ್ಲೈ ಕೂಡ ಮಾಡಿದ್ದೀನಿ. ಬಹಳಷ್ಟು ಪೋಷಕರು ಅಪ್ಲಿಕೇಶನ್ ಹಾಕಿಕೊಂಡಿದ್ದಾರೆ ಕೂಡ. ಆದರೆ ಇನ್ನೂವರೆಗೂ ಕೆಲವು ವಿದ್ಯಾರ್ಥಿಗಳ ಅಂದರೆ ನಿಮ್ಮ ಮಕ್ಕಳ ಕಾಸ್ಟ್ ಇನ್ಕಮ್ ಇಲ್ಲದ ಕಾರಣ ಅಥವಾ ಇನ್ನಿತರ ಏನಾದರೂ ಕಾರಣಗಳಿಂದ ನೀವು ಇನ್ನೂವರೆಗೂ ಅಪ್ಲಿಕೇಶನ್ ಹಾಕದೇ ಇದ್ದಲ್ಲಿ ಇನ್ನೂ ಒಂದು ತಿಂಗಳು ಕಾಲಾವಕಾಶ ಕೊಟ್ಟಿದ್ದಾರೆ. ಅಂದರೆ ಒಟ್ಟಿನಲ್ಲಿ 20 ಮೇ 2024ರವರೆಗೆ ಅಪ್ಲಿಕೇಶನ್ ಸಲ್ಲಿಸಲು ಕಾಲಾವಕಾಶ ಕೊಟ್ಟಿದ್ದಾರೆ. ಆದ ಕಾರಣ ಇನ್ನೂವರೆಗೂ ಯಾರು ಅರ್ಜಿ ಸಲ್ಲಿಸಿಲ್ಲ, ಆದಷ್ಟು ಬೇಗನೆ ಅರ್ಜಿ ಸಲ್ಲಿಸಲು ಪ್ರಯತ್ನಿಸಿ. ಈ ಒಂದು ದಿನಾಂಕದ ಬಗ್ಗೆ ಸ್ವಲ್ಪ ಎಲ್ಲ ವಿದ್ಯಾರ್ಥಿಗಳ ಪೋಷಕರು ಸ್ವಲ್ಪ ಗಮನವಹಿಸಿ. ಇಲ್ಲಿ 2024-25ನೇ ಸಾಲಿನ ಶಿಕ್ಷಣ ಹಕ್ಕು ಕಾಯ್ದೆ ಅಡಿಯಲ್ಲಿ ದಾಖಲಾತಿಗೆ ನಿಗದಿಪಡಿಸಿರುವ ಪರಿಷ್ಕೃತ ವೇಳಾಪಟ್ಟಿ ನೋಡಿ. ಇಲ್ಲಿ ಒಂದನೇದಾಗಿ ಅನುದಾನಿತ ಶಾಲೆಗಳಿಗೆ ಸೇರಿದಂತೆ ದಾಖಲಾತಿ ಕೋರಿ ಪೋಷಕರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿರುವ ದಿನಾಂಕ 22/3/2024ರಿಂದ 20/5/2024ರವರೆಗೆ. ಈ ಒಂದು 20/5/2024ರವರೆಗೆ ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸಬಹುದಾಗುತ್ತೆ. ಅದರಂತೆ EID ಮೂಲಕ ಸಲ್ಲಿಸಿದ ಅರ್ಜಿಗಳ ದತ್ತಾಂಶ ನೈಜತೆ ಪರಿಶೀಲನೆ. EID ಅಂದರೆ ಈ ಆಧಾರ್ ಕಾರ್ಡ್ ಇಲ್ಲದೆ ಎನ್ವೈರ್ಮೆಂಟ್ ID ಮುಖಾಂತರ ಹಾಕಿದಂಥ ಅರ್ಜಿಗಳ ಪರಿಶೀಲನೆ ಎಲ್ಲಿವರೆಗೆ ಮಾಡ್ತಾರೆ ಅಂದರೆ ಅಲ್ಲಿ 30/5/2024ರವರೆಗೆ ಆ ಒಂದು ಪೋಷಕರು ಸಂಬಂಧಿಸಿದ ಕ್ಷೇತ್ರ ಶಿಕ್ಷಣಾಧಿಕಾರಿ ಸಾಫ್ಟ್ವೇರ್ ಡೆವಲಪ್ಮೆಂಟ್ ವತಿಯಿಂದ ಅದು ಪರಿಶೀಲನೆ ಮಾಡ್ತಾರೆ. ಆಮೇಲೆ ವಿಶೇಷ ಪ್ರವರ್ಗಗಳು ಮತ್ತು ಕ್ರಮಬದ್ಧವಲ್ಲದ ಅರ್ಜಿಗಳ ಪರಿಶೀಲನೆ ಅದು ಕೂಡ 30/5/2024ರವರೆಗೆ ವೆರಿಫಿಕೇಷನ್ ಮಾಡಿ ಅದರ ಒಂದು ಲಿಸ್ಟ್ ಕೂಡ ಬಿಡ್ತಾರೆ. ಆಮೇಲೆ ನೋಡಿ ಇಲ್ಲಿ ಲಾಟ್ರಿ ಪ್ರಕ್ರಿಯೆಗೆ ಅರ್ಹ ಅಭ್ಯರ್ಥಿಗಳ ಅಂತಿಮ ಪಟ್ಟಿ ಪ್ರಕಟಣೆ ಯಾವಾಗ ಮಾಡ್ತಾರೆ ಅಂದರೆ 1/6/2024ರವರೆಗೆ. ಅಂದರೆ ಯಾವೆಲ್ಲ ಅಭ್ಯರ್ಥಿಗಳು ಅಂದರೆ ವಿದ್ಯಾರ್ಥಿಗಳು ನಿಮ್ಮ ಮಕ್ಕಳು ಅವರು ಎಲಿಜಿಬಲ್ ಇದ್ದಾರಾ ಈ ಒಂದು RTE ಅಡಿಯಲ್ಲಿ ಅಂತ ಅವರು ಎಲಿಜಿಬಲ್ ಲಿಸ್ಟ್ ಬಿಡ್ತಾರೆ ಅಥವಾ ಎಲಿಜಿಬಲ್ ಚೆಕ್ ಮಾಡೋದೊಂದು ಆಪ್ಷನ್ ಕೊಡ್ತಾರೆ. ಅದು ಯಾವ ರೀತಿ ಚೆಕ್ ಮಾಡಬೇಕು ಮುಂದಿನ ದಿನಗಳಲ್ಲಿ ತಿಳಿಸ್ತೇನೆ. ಅದೇ ಕಾರಣಕ್ಕಾಗಿ ತಿಳಿಸ್ತಾ ಇರೋದು. ಯಾವೆಲ್ಲ ಹೊಸ ನೋಡೋಗಿದ್ರೆ ಮಿಸ್ ಮಾಡೋದು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಈ ರೀತಿ ಇಂಪಾರ್ಟೆಂಟ್ ಆಗಿರೋ ಅಪ್ಡೇಟ್ಗಳು ತಕ್ಷಣದಲ್ಲಿ ತಿಳಿದುಕೊಂಡು ನೀವು ಕೂಡ ಸರಿಯಾದ ರೀತಿಯಲ್ಲಿ ಅಪ್ಲಿಕೇಶನ್ ಹಾಕಿಕೊಳ್ಳೋರಾಗ್ತೀರ. ಆಮೇಲೆ ಇಲ್ಲಿ ನೋಡಿ, ಆನ್ಲೈನ್ ಮೂಲಕ ತಂತ್ರಾಂಶ ಮೊದಲ ಸುತ್ತಿನ ಸೀಟು ಹಂಚಿಕೆ ಯಾವಾಗ ಬಿಡ್ತಾರೆ? 5 ಜೂನ್ 2024ಕ್ಕೆ, 5-6-2024ಕ್ಕೆ ಆನ್ಲೈನ್ ಮೂಲಕ ನೀವು ರಿಸಲ್ಟ್ ಚೆಕ್ ಮಾಡ್ಕೋಬೋದು. ನಿಮ್ಮ ಮಗುವಿಗೆ ಯಾವ ಶಾಲೆ ಅಲಾಟ್ ಆಗಿದೆ, ಯಾವ ಶಾಲೆ ಅಲಾಟ್ ಆಗಿದೆ, ಯಾವ ಶಾಲೆಗೆ ನಿಮ್ಮ ಮಗುವಿನ ಹೆಸರು, ಅಂದರೆ ಆ ಲಿಸ್ಟ್ ಬಂದಿರುತ್ತೆ, ಒಂದು ರಿಸಲ್ಟ್ ಕಾಪಿ ಬಂದಿರುತ್ತೆ, ಅದನ್ನು ಚೆಕ್ ಮಾಡ್ಕೋಬೋದು. ಅಲ್ಲಿ ದಾಖಲಾತಿ ಎಲ್ಲಿವರೆಗೆ ಮಾಡ್ಬೋದು ಅಂದರೆ, ಆ ಒಂದು ರಿಸಲ್ಟ್ ಬಂದ ತಕ್ಷಣ 6-6-2024ರಿಂದ 13-6-2024ರವರೆಗೆ ಈ ಎಲ್ಲ ಶಾಲೆಯಲ್ಲಿ ದಾಖಲಾತಿಯನ್ನು ಪ್ರಾರಂಭ ಮಾಡ್ಕೋತಾರೆ. ಫಸ್ಟ್ ರೌಂಡಲ್ಲಿ ಯಾರಿಗೆ ಅಲಾಟ್ ಆಗಿರುತ್ತೆ ಅವರಿಗೆ 13-6-2024ರವರೆಗೆ ಅಡ್ಮಿಷನ್ಗಳನ್ನು ತೆಗೆದುಕೊಳ್ತಾರೆ. ಅವರು ಬಂದಂತಹ ಒಂದು ಅಲಾಟೆಡ್ ಕಾಪಿ, ಅಂದರೆ ರಿಸಲ್ಟ್ ಕಾಪಿ, ಎಲ್ಲ ಡಾಕ್ಯುಮೆಂಟ್ಸ್ಗಳು ತೆಗೆದುಕೊಂಡು ಹೋಗಿ ಕಾಲೇಜ್ ಸ್ಕೂಲಿಗೆ ಅಡ್ಮಿಷನ್ ಮಾಡಬೇಕಾಗುತ್ತೆ. ಅದರಂತೆ ಶಾಲೆಗಳಲ್ಲಿ ದಾಖಲಾದ ಮೊದಲ ಸುತ್ತಿನ ಮಕ್ಕಳ ವಿವರಗಳನ್ನು ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡೋದು ಯಾವಾಗ ಅಂತಂದರೆ, 6-6-2024ರಿಂದ 14-6-2024ರವರೆಗೆ ಸಂಬಂಧಿಸಿದ ಶಾಲಾ ಮುಖ್ಯಸ್ಥರು ಅದನ್ನು ಅಪ್ಡೇಟ್ ಮಾಡ್ತಾರೆ. ಅದರಂತೆ ಎರಡನೇ ರೌಂಡ್ ಅಂತಿರುತ್ತೆ. ಆನ್ಲೈನ್ ಮುಖಾಂತರ ಎರಡನೇ ರೌಂಡ್ ಬಿಡೋದು ಯಾವಾಗಂದರೆ, 19-6-2024ಕ್ಕೆ ಎರಡನೇ ರೌಂಡ್ ಬಿಡ್ತಾರೆ. ಇದು ಒಂದು ಎರಡನೇ ರೌಂಡ್ ಕೂಡ ಆನ್ಲೈನಲ್ಲೇ ಲಭ್ಯವಿರುತ್ತೆ. ಎರಡನೇ ಸುತ್ತಿನಲ್ಲಿ ಹಂಚಿಕೆಯಾದ ಸೀಟುಗಳಿಗೆ ಈ ಒಂದು ಶಾಲೆಗಳಲ್ಲಿ ದಾಖಲಾತಿ ಅವಧಿ ಯಾವಾಗಿನಿಂದ? 20-6-2024ರಿಂದ 27-6-2024ರವರೆಗೆ. ಅದರಂತೆ ಶಾಲೆಗಳ ದಾಖಲಾದ ಎರಡನೇ ಸುತ್ತಿನ ಮಕ್ಕಳ ತಂತ್ರಾಂಶದಲ್ಲಿ ನಮೂದಿಸುವುದು ಸಂಬಂಧಿಸಿದ ಶಾಲಾ ಮುಖ್ಯಸ್ಥರು ಅಥವಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಆಗಿರಲಿ, ಅವರಿಗೆ 20-6-2024ರಿಂದ 28-6-2024ರವರೆಗೆ ಇದು ಈ ಒಂದು RTE procedure ಸಂಪೂರ್ಣವಾಗಿ ಕಂಪ್ಲೀಟ್ ಆಗುತ್ತೆ. ಮತ್ತು ಇನ್ನಿತರ ಈ ಒಂದು RTE ಬಗ್ಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ನಾನು ಆಲ್ರೆಡಿ ಈ ಒಂದು RTEಗೆ ಬೇಕಾಗುವ ಡಾಕ್ಯುಮೆಂಟ್ಗಳಾಗಿರಲಿ, ಈ ಮಗುವಿನ ಹುಟ್ಟಿದ ದಿನಾಂಕ ಎಷ್ಟಿರಬೇಕು, ಅದರ ಬಗ್ಗೆ ವಿಡಿಯೋ ಬಿಟ್ಟಿದ್ದೀನಿ. ಆ ಒಂದು ವಿಡಿಯೋ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿಯಾದ ಮಾಹಿತಿ ತೆಗೆದುಕೊಳ್ಳೋರಾಗಿ. ಧನ್ಯವಾದಗಳು.